ಚಿಕ್ಕಮಗಳೂರು ಜಿಲ್ಲಾ ಮಲ್ಲೇಗೌಡ ಆಸ್ಪತ್ರೆ ಹೆರಿಗೆ ಆಸ್ಪತ್ರೆಯಲ್ಲಿ ನಾವು AICC All India Congress ಕಮಿಟಿಯ ಸೆಕ್ರೆಟರಿಗಳಾದ ಸನ್ಮಾನ್ಯ ಶ್ರೀಯುತ ನಮ್ಮ BM Sandeep ಅಣ್ಣವರು, ನಮ್ಮ ಕಾಂಗ್ರೆಸ್ಸಿನ ನಾಯಕರು, ಏನು ಚಿಕ್ಕಮಗಳೂರಿಂದ ಹಿಡ್ದು ಡೆಲ್ಲಿವರೆಗೆ ಅವರು ಹೋರಾಟದಲ್ಲಿ ಅಲ್ಲಿ ಹೋಗಿ AICC secretary ಆಗಿದ್ದಾರೆ. ಅವ್ರದ್ದು ಇವತ್ತು ಹುಟ್ಟುಹಬ್ಬವನ್ನು ನಾವು ಯುವ ಕಾಂಗ್ರೆಸ್ ವತಿಯಿಂದ ಅದ್ಧೂರಿಯಾಗಿ ಹಣ್ಣು ಹಂಪಲು ಹಂಚಿ ಆಚರಿಸಿದ್ವಿ. ಇದು ಆಚರಿಸಿದ ಕಾರಣ ಏನಂದರೆ, ಒಬ್ಬ ಸಾಮಾನ್ಯ ವರ್ಗದ ವ್ಯಕ್ತಿನೂ ಇವತ್ತು ದೊಡ್ಡ ನಾಯಕ ಆಗ್ಬೋದು ಅಂದರೆ ಅವರೇ ಉದಾಹರಣೆ. ಯಾಕಂದರೆ ಚಿಕ್ಕಮಗಳೂರಿಂದ ಹಿಡಿದು ಡೆಲ್ಲಿವರೆಗೂ ಅವ್ರದ್ದೇನು ನಡೆ ಇದೆ ಅದು ಎಲ್ಲರಿಗೂ ಯುವಕರಿಗೆ ಎಲ್ಲರಿಗೂ ಸ್ಫೂರ್ತಿ ತಂದಿದೆ. ಯಾಕಂದರೆ ಅವರು ಇಲ್ಲಿಂದ ಕೌನ್ಸಿಲರ್ ಆಗಿ, ಕೌನ್ಸಿಲರ್ ಆದಮೇಲೆ ಹಂತ ಹಂತವಾಗಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರುಗಳಿಗೆಲ್ಲ ಗುರುತಿಸಿಟ್ಕೊಂಡು ಚಿಕ್ಕಮಗಳೂರು ಹೆಸರನ್ನು ಒಳ್ಳೆ ಹೆಮ್ಮೆ ತಂದಿದ್ದಾರೆ. ಅದಕ್ಕೆ ನಾವು ಇವತ್ತು ಅವರ ಹುಟ್ಟುಹಬ್ಬವನ್ನು ಇವತ್ತು ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚುವ ಮೂಲಕ ಆಚರಿಸಿದ್ದೇವೆ. ಅವರಿಗೆ ಈ ಮೂಲಕ ಹೇಳಕ್ಕೆ ಬಯಸ್ತೇನೆ, ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು, ನಿಮಗೆ ಆರೋಗ್ಯ ಆಯಸ್ಸು ಎಲ್ಲ ಪರಮಾತ್ಮ ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ ನಾವೆಲ್ಲ.
ಇವತ್ತು BM ಸಂದೀಪಣ್ಣವರ 51ನೇ ಹುಟ್ಟು ಹಬ್ಬವನ್ನು ನಾವು ಹೆರಿಗೆ ಹಾಸ್ಪಿಟ್ಲ್ನಲ್ಲಿ ಹಣ್ಣು ಕೊಡುವ ಮುಖಾಂತರ ನಾವು ಆಚರಿಸ್ತಿದ್ದೇವೆ. ದೇವರವ್ರಿಗೆ ಆಯುಸ್ಸು, ಆರೋಗ್ಯ, ಸುಖ, ನೆಮ್ಮದಿ ಅವ್ರಿಗೂ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತೇಳಿ ಭಗವಂತನಿಗೆ ಬೇಡ್ಕೊಂತೀವಿ.
BF ಸಂದೀಪಣ್ಣನವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ಎಲ್ಲ ಹುಡುಗರು ಸೇರಿಕೊಂಡು ನಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಎಲ್ಲರಿಗೂ ಹಣ್ಣು ಹಂಪಲು ಕೊಡುವ ಮೂಲಕ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸಂದೀಪಣ್ಣನವರೇ.
ಇಂದು BM ಸಂದೀಪಣ್ಣನವರ 51 ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ರಾಯಿಲ್ಲು ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಸೇರಿ ಯುವ ಕಾಂಗ್ರೆಸ್ ಮುಖಾಂತರ ಹಣ್ಣು ಹಂಪಲುಗಳ ಮುಖಾಂತರ ಹೆರಿಗೆ ಹಾಸ್ಪಿಟ್ಲಲ್ಲಿ ಅವರ ಹುಟ್ಟುಹಬ್ಬದ ಹಬ್ಬವನ್ನು ಆಚರಿಸಿದ್ದೇವೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಲು ರಾಯಿಲ್ ಶರೀಫು, ಭರತ್ ಚೆಟ್ಟಿಯಾರು ಮತ್ತು ರಾಯಲ್ ಶರೀಫ್ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರು, ಭರತ್ ಚೆಟ್ಟಿಯಾರ್ ಇದ್ದಾರೆ, ಕಾಂಗ್ರೆಸ್ ನಗರ ಉಪಾಧ್ಯಕ್ಷರು, ಬ್ರಿಗೇಡ್ ಅಧ್ಯಕ್ಷರಿದ್ದಾರೆ, ಪ್ರತಾಪ್ ಇದ್ದಾರೆ, ಪ್ರತಾಪ್ ಉಪಾಧ್ಯಕ್ಷರಿದ್ದಾರೆ, ಬ್ಲಾಕು ದರ್ಶನ್ ಇದ್ದಾರೆ, ನಮ್ಮ ತುಂಬ ಎಲ್ಲ ಸಂಜೆ ಇದ್ದಾರೆ, ಎಲ್ಲ ಅಣ್ಣ ತಮ್ಮದಿರೆಲ್ಲರೂ ಇವತ್ತು ಅವರ ಹುಟ್ಟುಹಬ್ಬನ ತುಂಬ ಚೆನ್ನಾಗಿ ಆಚರಿಸಿದ್ದೀವಿ.
ನಮ್ಮ ನಾಯಕರು BM ಸಂದೀಪಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.